ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಓಂ ಶ್ರೀ ಗುರುವೇ ನಮಃ. ನನ್ನ ಅಮೋಘ ಸಬ್ಸ್ಕ್ರೈಬರ್ಸ್ ಮತ್ತು ವೀಕ್ಷಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಯಾಕಂದರೆ ನಾವು ಇಂದಿಗೆ ಎಂಟು ನೂರಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಹೊಂದಿದ್ದೇವೆ ವೀಕ್ಷಕರೇ. ಈ ಯಾತ್ರೆಯಲ್ಲಿ ನನಗೆ ಮಾರ್ಗದರ್ಶನ ಮಾಡಿದಂತಹ ಪ್ರತಿಯೊಬ್ಬರಿಗೂ, ವಿಶ್ವಕ್ಕೆ, ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿಯೊಂದು ವಸ್ತುವು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನನ್ನ ಕನಸನ್ನು ನನಸಾಗಿಸ್ತಿರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಾವು ಬೆಳೆಯೋಣ, ಜೊತೆಲಿ ಬೆಳೆಸೋಣ. ಇನ್ನು ವೀಕ್ಷಕರೇ, ಜೂನ್ ತಿಂಗಳ ಭವಿಷ್ಯವಾಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೇಷರಾಶಿಯವರು ಈ ಹೊಸ ತಿಂಗಳ ಆರಂಭದಲ್ಲಿ ವಿವಿಧ ಆಯಾಮಗಳಲ್ಲಿ ಬೆಳವಣಿಗೆ, ಅವಕಾಶಗಳು ಹಾಗೂ ಸವಾಲುಗಳನ್ನು ತರಲು ಶಕ್ತಿಗಳು ಅನ್ವಯವಾಗಿವೆ. ನಿಮ್ಮ ಆರೋಗ್ಯ, ವೃತ್ತಿ, ಸಂಬಂಧಗಳು ಮತ್ತು ಇನ್ನಷ್ಟು ವಿಷಯಗಳನ್ನು ಕುರಿತು ಪ್ರಮುಖ ಸೂಚನೆಗಳನ್ನು ತಿಳ್ಕೊಳ್ಳೋಣ ವೀಕ್ಷಕರೇ ಈ ಒಂದು ವಿಡಿಯೋದಲ್ಲಿ. ಹಾಗಾಗಿ ನೀವು ಜೂನ್ ತಿಂಗಳನ್ನು ನಿಮ್ಮ ಆತ್ಮವಿಶ್ವಾಸದಿಂದ ಹಾಗೂ ಸ್ಪಷ್ಟತೆಯಿಂದ ನಡೆಸಬಹುದು. ನಿಮಗೆ ಅದ್ಭುತವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇವೆ. ಇದು ನಿಮಗೆ ತುಂಬ ಉಪಯುಕ್ತವಾಗುತ್ತೆ. ಹಾಗೆ ನಾವು ಸೂಚಿಸಿರುವಂತಹ ಪರಿಹಾರಗಳನ್ನು ಮಾಡಿಕೊಳ್ಳಿ, ನಿಮ್ಮ ಜೀವನದಲ್ಲಿ ನೀವು ಯಶಸ್ಸಿನ ಕಡೆಗೆ ಸಾಗುತ್ತೀರಾ. ವೀಕ್ಷಕರೇ, ಜೂನ್ ತಿಂಗಳಲ್ಲಿ ಶುಭ ದಿನಗಳು ಯಾವುವು ಅಂತ ನೋಡೋದಾದರೆ ನೋಟ್ ಮಾಡ್ಕೊಂಬಿಡಿ. ಎರಡು, ಮೂರು, ಏಳು, ಎಂಟು, ಹನ್ನೆರಡು, ಹದಿಮೂರು, ಹದಿನೇಳು, ಹದಿನೆಂಟು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಹಾಗೆ ಮೂವತ್ತು. ಈ ಒಂದು ದಿನಾಂಕಗಳಲ್ಲಿ ನೀವು ಯಾವುದೇ ರೀತಿಯ ಶುಭ ಕೆಲಸಗಳನ್ನು ಶುರು ಮಾಡಬಹುದಾಗಿದೆ. ಒಳ್ಳೆಯ ಉದ್ಯಮಗಳನ್ನ ಮಾಡಬೇಕಂತ ಇರೋರು ಸಹ ಸ್ಟಾರ್ಟ್ ಮಾಡ್ಬೋದಾಗಿದೆ. ಇಂಟರ್ವ್ಯೂಸ್ಗೆ ಹೋಗಬೇಕಾಗಿರೋರು ಸಹ ಈ ಒಂದು ದಿನಾಂಕಗಳಲ್ಲಿ ಹೋಗೋದ್ರಿಂದ ಒಳ್ಳೆಯ ರಿಸಲ್ಟ್ನ ನೋಡ್ತೀರಾ. ಇನ್ನು ನೀವು ಯಾವ ಬಣ್ಣಗಳನ್ನು ಬಳಸಬೇಕಪ್ಪ ಈ ತಿಂಗಳು ಅನ್ನೋದಾದರೆ ಕೆಂಪು ಬಣ್ಣ, ಕಿತ್ತಳೆ ಬಣ್ಣ ಹಾಗೆ ಬಿಳಿ ಬಣ್ಣ. ಈ ಒಂದು ಬಣ್ಣಗಳನ್ನು ನೀವು ಒಳ್ಳೆಯ ಶುಭ ಕಾರ್ಯಗಳಿಗೆ ಉಪಯೋಗಿಸೋದ್ರಿಂದ ಯಶಸ್ಸು ನಿಮ್ಮದಾಗತ್ತೆ. ಇನ್ನು ಈ ತಿಂಗಳು ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಅಂತ ನೋಡೋದಾದರೆ ಅವರಲ್ಲಿ ಅಭ್ಯಾಸದಲ್ಲಿ ಒತ್ತಡ ಕಡಿಮೆ ಆಗುತ್ತೆ. ಅಂತೆಯೇ ಹೊಸ ವಿಷಯವನ್ನು ಕಲಿಯುವ ಸಾಧ್ಯತೆ ಕೂಡ ಇರುತ್ತೆ. ಇಲ್ಲಿ ಏನಾಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಫಿಫ್ಟಿ ಫಿಫ್ಟಿ ಮೈಂಡ್ಸೆಟ್ ಅಲ್ಲಿ ಇರ್ತಾರೆ. ಯಾಕೆ ಅಂದರೆ ಇಷ್ಟು ದಿನ ರಜೆ ಇರುತ್ತೆ ಕೆಲವ್ರಿಗೆ, ಕೆಲವರು ಪರೀಕ್ಷೆಗಳನ್ನು ಮುಗಿಸಿರ್ತಾರೆ, ಹೈಯರ್ ಎಜುಕೇಷನ್ ಮಾಡ್ತಿರುವಂಥವ್ರು. ಸೊ ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ, ಹಾಗೆ ಗ್ರಹಗಳ ಬದಲಾವಣೆಯೂ ಸಹ ಆಗ್ತಾ ಇರೋದ್ರಿಂದ ಅವರು ಸೀಮಿತವಾಗಿ ಒಂದನ್ನು ಫೋಕಸ್ ಮಾಡೋಕ್ಕಾಗ್ತಾ ಇರೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಸಾಧ್ಯವಾದಷ್ಟು ಮೆಡಿಟೇಷನ್ನ ಮಾಡಿ, ಅಂದರೆ ಧ್ಯಾನವನ್ನು ಮಾಡಿ. ಧ್ಯಾನ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಮೈಂಡ್ಗೆ ಒಂದು ಫೋಕಸ್ನ ತರೋದಕ್ಕೆ ಹೆಲ್ಪ್ ಆಗತ್ತೆ, ಸಹಾಯ ಆಗತ್ತೆ. ಇದರಿಂದ ನೀವು ಒಂದು ಕಾನ್ಸೆಪ್ಟನ್ನ, ಒಂದು ವಿಷಯವನ್ನು, ಒಂದು ಕೆಲಸವನ್ನು ನೀವು ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತೀರಾ. ಇನ್ನು ಉದ್ಯೋಗ ಹಾಗೆ ಉದ್ಯಮದವ್ರಿಗೆ ನೋಡೋದಾದರೆ ಉದ್ಯೋಗದಲ್ಲಿ ನೆಮ್ಮದಿ ಸಾಧ್ಯತೆ ಇರುತ್ತೆ. ಕೆಲವ್ರಿಗೆ ವರ್ಗಾವಣೆನೂ ಆಗ್ಬೋದು, ಇನ್ನು ಕೆಲವ್ರಿಗೆ ಹೊಸ ಪ್ರಾಜೆಕ್ಟ್ಗಳು ಬರುವಂಥ ಅವಕಾಶಗಳಿವೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಗ್ರಾಹಕರ ನಂಬಿಕೆ ಹೆಚ್ಚಾಗುವಂಥ ತಿಂಗಳು ಇದಾಗಿದೆ. ನೀವು ಹೊಸ ಐಡಿಯಾ ಅಥವಾ ಹೊಸ ಆಫರ್ನ ಟ್ರೈ ಮಾಡಿ ನಿಮ್ಮ ಬಿಸ್ನೆಸ್ನ ಇನ್ನೂ ಅಭಿವೃದ್ಧಿಗೊಳಿಸ್ಕೋಬೋದು. ದೊಡ್ಡ ಉದ್ಯಮಸ್ಥರಿಗೆ ಈ ಮಂತ್ ಕೊನೆಯಲ್ಲಿ, ಅಂದರೆ ಈ ತಿಂಗಳ ಕೊನೆಯ ಭಾಗದಲ್ಲಿ ಒಳ್ಳೆ ಒಪ್ಪಂದ ಬರುವಂತಹ ಚಾನ್ಸ್ ಇದೆ. ಸೊ ಯಾವುದೇ ನಿರ್ಧಾರವನ್ನು ತಗೊಳ್ಳೋದಕ್ಕೂ ಮುಂಚೆ ನೀವು ಕೂಲಂಕುಷವಾಗಿ ವಿಶ್ಲೇಷಿಸಿ ನಿಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳಿ. ಯಾವುದೋ ಒಂದು ಬಂತು, ಇಲ್ಲ ಗೊತ್ತಿರೋರ ಕಡೆಯಿಂದ ಬಂತು ಅಂದಿದ ತಕ್ಷಣ ಎಲ್ಲದೂ ನಿಮ್ಗೆ ಒಳ್ಳೆ ರೀತಿಯಾಗಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ ಅಲ್ವಾ? ಕೆಲವೊಂದು ಸತಿ ಗೊತ್ತಿರೋರೇ ನಮಗೆ ಮೋಸ ಮಾಡೋಕ್ಕೆ ಅಂತಲೇ ಕಾಯ್ತಾ ಇರ್ತಾರೆ. ಹಾಗಾಗಿ ಕಣ್ಣು ಮುಚ್ಕೊಂಡು ಯಾರನ್ನು ನಂಬಬೇಡಿ. ನೀವು ನಿಮ್ಮ ಒಂದು ಸ್ಪಷ್ಟ ನಿರ್ಧಾರವನ್ನು ನೀವೇ ತಗೊಳ್ಳಿ. ನಿಮ್ಮ ಹಿರಿಯರನ್ನ ಅಥವಾ ಹೈಯರ್ ಆಫೀಸರ್ಸ್ನ, ಸೀನಿಯರ್ ಆಫೀಸರ್ಸ್ನ ನೀವು ಕನ್ಸಲ್ಟ್ ಮಾಡಿ ಅವರ ಅಭಿಪ್ರಾಯಗಳನ್ನು ನೀವು ತಿಳ್ಕೊಬೋದು. ಅದ್ರ ಮೇಲೆ ನೀವು ನಿರ್ಧಾರಗಳನ್ನು ತಗೊಳ್ಕೋಬೋದು. ಇನ್ನು ಫೈನಾನ್ಸ್ ಅಂತ ನೋಡೋದಾದರೆ ಉಳಿತಾಯ ಮಾಡೋದಕ್ಕೆ ಇದು ಒಳ್ಳೆಯ ತಿಂಗಳಾಗಿದೆ. ಹೂಡಿಕೆ ಮಾಡೋದೆಂದರೆ ಜೂನ್ ಮೊದಲ ವಾರದಲ್ಲಿ ಮಾತ್ರ ನೀವು ಹೂಡಿಕೆಗೆ ಕೈ ಹಾಕ್ಬೋದು. ಇನ್ನು ಹಣ ವ್ಯಯ ಆಗುವ ಸಾಧ್ಯತೆ ಸಹ ಇದೆ. ಸೊ ಬಡ್ಜೆಟ್ ಪ್ಲ್ಯಾನಿಂಗ್ ತುಂಬ ಇಂಪಾರ್ಟೆಂಟು. ಆಕಸ್ಮಿಕವಾಗಿ ಖರ್ಚಾಗುವಂಥ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಅದಕ್ಕೆ ಹೇಳಿದ್ದು ಬಡ್ಜೆಟ್ ಪ್ಲ್ಯಾನಿಂಗ್. ಇಡೀ ಒಂದು ತಿಂಗಳಲ್ಲಿ ನಾವು ಏನು ಏನು ಖರ್ಚು ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು, ಎಲ್ಲಿ ಎಲ್ಲಿ ಖರ್ಚು ಮಾಡಬೇಕು, ಹಾಗೆ ನಮ್ಮ ಆದಾಯ ಎಷ್ಟಿದೆ ಅನ್ನೋದನ್ನು ನೀವು ನೀಟಾಗಿ ಒಂದು ಪ್ಲ್ಯಾನ್ ಶೀಟ್ ಮಾಡಿ ಇಟ್ಕೊಂಡ್ರೆ ಉತ್ತಮವಾಗಿರುತ್ತೆ. ನಿಮ್ಮ ಒಂದು ಫೈನಾನ್ಸ್ ಸ್ಟೆಬಿಲಿಟಿ ಬ್ಯಾಲೆನ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ. ಇನ್ನು ಕೃಷಿ ಅಥವಾ ಸಂಸ್ಕೃತಿ ಕಡೆಗೆ ಹೂಡಿಕೆ ಮಾಡೋದ್ರಿಂದ ಲಾಭ ತರುತ್ತೆ. ಕುಟುಂಬ ಮತ್ತು ಸಂಬಂಧಗಳನ್ನು ನೋಡೋದಾದರೆ ಮನೆ ಮಂದಿಯವರಿಗೆ ಸಮಯ ಕೊಡುವುದು ತುಂಬ ಮುಖ್ಯವಾದಂತಹ ವಿಷಯವಾಗಿದೆ. ನೀವು ಕೆಲಸಗಳಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ನಿಮ್ಮ ವೃತ್ತಿಯಲ್ಲಿ ನೀವು ಬ್ಯುಸಿಯಾಗಿದ್ದಷ್ಟು ನಿಮ್ಮ ಮನೆಯವರಿಗೆ ಸಮಯವನ್ನು ಕಡಿಮೆ ಕೊಡ್ತಿರ್ತೀರ. ಒಂದು ಐದು ನಿಮಿಷ ಕೂತ್ಕೊಂಡು ಅವರೊಟ್ಟಿಗೆ ಮಾತನಾಡಿ ಅವರ ಕಷ್ಟ ಸುಖವನ್ನು ಹಂಚ್ಕೊಳ್ಳಿ. ಇದರಿಂದ ನಿಮ್ಮ ಒಂದು ರಿಲೇಷನ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಪತ್ನಿ ಹಾಗೂ ಪತಿಯರ ಮಧ್ಯೆ ಸಣ್ಣ ಪುಟ್ಟ ಕಿರಿಕಿರಿ ಇದ್ದರೂ ಸಹ ನೀವು ಅವ್ರಿಗೆ ಒಂದು ಐದು ನಿಮಿಷ ಸಮಯವನ್ನು ಕೊಡೋದ್ರಿಂದ, ಅವರೊಟ್ಟಿಗೆ ನೀವು ಮಾತಾಡೋದ್ರಿಂದ ಸಣ್ಣ ಪುಟ್ಟ ಕಿರಿಕಿರಿಗಳು ಸಹ ದೂರವಾಗಿ ನೀವು ನಿಮ್ಮ ಒಂದು ರಿಲೇಷನ್ಶಿಪ್ ಚೆನ್ನಾಗಿ ನಡೆಯುತ್ತೆ.
ಇನ್ನು ವೈವಾಹಿಕ ಸಂಬಂಧಗಳಲ್ಲಿ ಜವಾಬ್ದಾರಿ ಹೆಚ್ಚಾಗೋ ಸಾಧ್ಯತೆ ಇದೆ. ಪ್ರೀತಿಯಲ್ಲಿರುವಂತಹ ವ್ಯಕ್ತಿಗಳು ನಿಮ್ಮ ನಿರ್ಧಾರವನ್ನು ಸಡನ್ನಾಗಿ ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪ ಟೈಮ್ ತೊಗೊಂಡು ಇನ್ನು ಕೂಲಂಕುಷವಾಗಿ ನೀವು ಆ ವ್ಯಕ್ತಿನ ನೋಡಿಬಿಟ್ಟು ಆಮೇಲೆ ನಿಮ್ಮ ಒಂದು ದೃಢ ನಿರ್ಧಾರವನ್ನು ತಗೊಳ್ಳಿ. ಇನ್ನು ಆರೋಗ್ಯದ ಕಡೆ ನೋಡೋದಾದರೆ ಜೂನ್ ಮಧ್ಯದ ನಂತರ ಮೈ ಬರುವ ದೌರ್ಬಲ್ಯವಿರುತ್ತೆ. ಹಾಗೆ ತಲೆನೋವು ಸಹ ಕಾಡಬಹುದು. ನೀರು ಹೆಚ್ಚಾಗಿ ಕುಡಿಬೇಕಾಗತ್ತೆ ವೀಕ್ಷಕರೇ. ಕೆಲವರು ಕೆಲಸದ ಒತ್ತಡದಲ್ಲಿ ನೀರನ್ನು ಕುಡಿಯೋದು ಮರ್ತು ಬಿಟ್ಟಿರ್ತಾರೆ, ಊಟಕ್ಕೆ ಹೋದಾಗಷ್ಟೇ ಕುಡಿತಾರೆ. ಸೊ ನೀವು ಒನ್ ಒನ್ ಅವರ್ ಟೈಮ್ ನೋಡಿಕೊಂಡು ಅಟ್ಲೀಸ್ಟ್ ಅಲಾರಾಮ್ ಸೆಟ್ ಮಾಡಿಕೊಂಡು ನೀರನ್ನು ಯಥೇಚ್ಛವಾಗಿ ಕುಡಿತಾ ಬನ್ನಿ. ನಿಮ್ಮ ಬಾಡಿ ಹೈಡ್ರೇಟೆಡ್ ಇರಬೇಕಾಗತ್ತೆ. ಹಾಗೆ ಚೆನ್ನಾಗಿ ನಿದ್ದೆಯನ್ನು ಮಾಡಬೇಕಾಗತ್ತೆ. ನಿದ್ದೆಗೂ ಒನ್ ಅವರ್ ಮುಂಚೆ ಮೊಬೈಲ್ನೆಲ್ಲ ಆಫ್ ಮಾಡಿಟ್ಬಿಡಿ. ಸೊ ನಿಮ್ಮ ಕಣ್ಣಿಗೆ ಒಂದು ರೆಸ್ಟ್ ಅನ್ನೋದು ಸಿಗಲಿ. ಹಾಗೆ ಹೃದಯ ಸಂಬಂಧಿತ ಸಮಸ್ಯೆ ಇದ್ದವರು ಸಹ ನಿಮ್ಮ ಆಹಾರದ ಕ್ರಮವನ್ನು ಸರಿಯಾಗಿ ಪಾಲಿಸಿ, ಇದು ಅತಿ ಮುಖ್ಯವಾಗಿರುತ್ತೆ. ಸಣ್ಣ ಪುಟ್ಟ ವ್ಯಾಯಾಮಗಳೇನಾದರೂ ನಿಮ್ಮ ಡಾಕ್ಟರ್ಗಳು ನಿಮಗೆ ಹೇಳಿದರೆ ಅದನ್ನು ಫಾಲೋ ಮಾಡಿ. ಸಂತೋಷದ ಪ್ರಯಾಣಕ್ಕೆ ಇದು ಉತ್ತಮ ಸಮಯವಾಗಿದೆ. ನಿಮ್ಮ ಪ್ರಯಾಣದಲ್ಲಿ ಈ ಸರ್ತಿ ನಿಮಗೆ ಶುಭ ಫಲವನ್ನು ತಂದುಕೊಡುತ್ತೆ ವೀಕ್ಷಕರೇ. ನಿಮ್ಮ ಆಪ್ತರ ಮನೆಗೆ ಹೋಗುವ ಸಾಧ್ಯತೆ ಇರುತ್ತೆ. ಸಣ್ಣ ಪುಟ್ಟ ಟ್ರಾವೆಲಿಂಗ್ ಕೂಡ ಕಾಣಿಸ್ತಾ ಇದೆ. ಆದರೆ ಟ್ರಾವೆಲ್ ಮಾಡುವಾಗ ಎಚ್ಚರವಾಗಿರಿ, ಜೋಪಾನವಾಗಿರಿ, ಸುರಕ್ಷಿತವಾಗಿರಿ ಅಂತ ಹೇಳ್ತೀವಿ. ಇನ್ನು ಕೆಲವರಿಗೆ ಉದ್ಯೋಗದ ಸಂಬಂಧಿತವಾಗಿ ದೂರದ ಪ್ರದೇಶಗಳಿಗೆ ಪ್ರಯಾಣ ಮಾಡುವಂತಹ ಸಾಧ್ಯತೆ ಕೂಡ ಸಿಗತ್ತೆ. ಕೆಲವ್ರಿಗೆ ಅಬ್ರಾಡ್ಗೆ ಹೋಗುವಂತಹ ಆಪರ್ಚುನಿಟಿ ಕೂಡ ಬರ್ಬೋದು. ಆದರೆ ನೀವು ಟ್ರಾವೆಲ್ ಮಾಡುವಾಗ ಬೇಕಾಗಿರುವಂತಹ ಅತ್ಯಮೂಲ್ಯ ವಸ್ತುಗಳನ್ನಾಗಲಿ, ಮೆಡಿಕೇಷನ್ಸ್ ಇದ್ದರೆ ಅದನ್ನಾದರೂ ಫಾಲೋ ಮಾಡಿ. ಜಾಗೃತವಾಗಿರಿ, ಎಚ್ಚರಿಕೆಯಿಂದಿರಿ. ಇನ್ನು ನಮ್ಮ ರೈತರ ಬಗ್ಗೆ ನೋಡೋದಾದರೆ ನೀರಿನ ಲಭ್ಯತೆ ಉತ್ತಮವಾಗಿರುತ್ತೆ. ಸಸ್ಯ ವೈದ್ಯಕೀಯ ಪರಿಹಾರ ಉಪಯೋಗಿಸಿ ನೋಡಬಹುದು. ಬೇಸಿಗೆ ಇಳಿಯುತ್ತಿರುವ ಕಾರಣದಿಂದ ನಿಮ್ಮ ಬೆಳೆಗೆ ನೆರವು ದೊರೆಯುತ್ತೆ. ಇನ್ನು ಈ ಮಾಸ ನೀವೇನು ಪರಿಹಾರ ಮಾಡ್ಕೋಬೇಕು ಅಂದರೆ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ. ಪ್ರತಿದಿನ ಸುಬ್ರಹ್ಮಣ್ಯನ ಶ್ಲೋಕಗಳನ್ನು ಕೇಳಿ. ನಿಮಗೆ ಯಾವುದಾದ್ರೂ ಗೊತ್ತಿದ್ದರೆ ಹೇಳಿ. ಓಂ ಸುಬ್ರಹ್ಮಣ್ಯೇಶ್ವರಾಯ ನಮಃ ಅಂತ ಹೇಳಿ ಈ ಒಂದು ಮಂತ್ರವನ್ನು ಕೂಡ ಜಪಿಸಬಹುದು. ಹಾಗೆ ಅದೇ ಸುಬ್ರಹ್ಮಣ್ಯ ದೇವರಿಗೆ ಕೆಂಪು ಹೂವಿನಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿ. ದೇವಸ್ಥಾನಗಳಿಗೆ ನೀವು ಕೊಡ್ಬೋದು ಅಥವಾ ನಿಮ್ಮ ಮನೆಯಲ್ಲೇ ನೀವು ಪೂಜೆ ಮಾಡೋದಿದ್ರೆ ಮಾಡ್ಬೋದು. ನಿಮಗೆ ಉತ್ತಮ ಶಕ್ತಿಯ ಬೆಳವಣಿಗೆ ಆಗುತ್ತೆ, ಹಾಗೆ ಆರೋಗ್ಯದಲ್ಲಿ ಸಮತೋಲನವಾಗುತ್ತೆ. ಮುಖ್ಯವಾಗಿ ಆಕಸ್ಮಿಕ ತೊಂದರೆಗಳಿಂದ ಇದು ನಿಮ್ಮನ್ನು ರಕ್ಷಿಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಜೂನ್ ಮಾಸ ಭವಿಷ್ಯವನ್ನು ಕೊಟ್ಟಿರುವ ಮಾರ್ಗಸೂಚಿಯನ್ನು ಉಪಯುಕ್ತ ಮಾಡಿಕೊಂಡು ನಿಮ್ಮ ಜೀವನವನ್ನು ಸುಗಮವಾಗಿ ಸಾಗಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾರಾದರೂ ಹೊಸ ವೀಕ್ಷಕರು ಈ ವಿಡಿಯೋವನ್ನು ವೀಕ್ಷಿಸ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡುವಂತಹ ಮತ್ತು ಇತರ ರಾಶಿಗಳು ಹಾಗೂ ಬೇರೆ ಬೇರೆ ವಿಷಯಗಳು, ಮಾಹಿತಿಗಳ ಅಪ್ಡೇಟ್ಸ್ ನಿಮಗೆ ಬರಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಇದು ಜನರಲ್ ಪ್ರೆಡಿಕ್ಷನ್ಸ್ ಆಗಿರುತ್ತೆ.
ಕೂಲಂಕುಷವಾಗಿ ಕೆಲವರ ಜಾತಕದ ಗ್ರಹಗಳ ಸ್ಥಿತಿಗತಿಗಳ ಮೇಲೆ ಚೇಂಜಸ್ ಇರುತ್ತೆ. ಎಲ್ರಿಗೂ ಒಂದೇ ರೀತಿ ಆಗತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಕೆಲವ್ರಿಗೆ ಬೇಗ ಎಫೆಕ್ಟ್ ಆಗುತ್ತೆ, ಕೆಲವ್ರಿಗೆ ಲೇಟಾಗಿ ಎಫೆಕ್ಟ್ ಆಗುತ್ತೆ. ಇದೆಲ್ಲ ಅವರವರ ಜಾತಕದಲ್ಲಿ ಯಾವ ರೀತಿ ಕುಂಡಲಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಕೊಡೋದು ಜನರಲ್ ಪ್ರಿಡಿಕ್ಷನ್ಸ್ ಅಷ್ಟೇ. ಇಲ್ಲಿವರೆಗೂ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತೊಂದು ರಾಶಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ಶುಭವಾಗಲಿ. ಆತ್ಮ ನಮಸ್ತೆ.